ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ PK serial ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಈಗಾಗಲೇ ಭಾಗ್ಯನ ವಿರುದ್ಧ ಪಿತೂರಿ ಮಾಡಿದ ಶ್ರೇಷ್ಠ ಮತ್ತು ಕನ್ನಿಕಾ ಇವರಿಬ್ಬರ ಪ್ಲ್ಯಾನ್ ಕೂಡ ಸಕ್ಸಸ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೂ ಮಾಧ್ಯಮ ಮಿತ್ರರು ಬಂದು ಕೇಳಿದ ಪ್ರಶ್ನೆಗೆ ಮತ್ತು ಅಲ್ಲಿರುವಂತಹ ಸಹೋದ್ಯೋಗಿಗಳ ಹಿತರಕ್ಷಣೆಗಾಗಿ ಭಾಗ್ಯ ಈಗಾಗಲೇ ಅವಳು ಆ ಕೆಲಸವನ್ನು ಬಿಟ್ಟು ಬರಲು ತಯಾರಾಗಿದ್ದಾಳೆ. ಮತ್ತು ಇದೇ ವಿಚಾರವಾಗಿ ಈಗಾಗಲೇ ಕನ್ನಿಕಾ ಮಾತನಾಡಿ, ಭಾಗ್ಯ ಇನ್ನೂ ನೀನು ಮನೆಗೆ ಹೊರಡಲು ಸಿದ್ಧವಾಗಿಲ್ವಾ, ಏಕೆ ಹೋಟೆಲನ್ನು ಬಿಟ್ಟು ಹೋಗೋಕ್ಕೆ ನಿನಗೆ ಮನಸ್ಸಿಲ್ವಾ ಅಂತ ಹೋಟೆಲ್ನ ಎಲ್ಲ ಸಿಬ್ಬಂದಿಗಳ ಮುಂದೆ ಈಗಾಗಲೇ ಕೇಳುತ್ತಿದ್ದಾಳೆ. ಇದೇ ವಿಚಾರವಾಗಿ ಈಗಾಗಲೇ ಭಾಗ್ಯನು ಕೂಡ, ಕನ್ನಿಕಾ ನೀನು ಅವಾಗಲಿಂದ ನೀನೇ ಮಾತಾಡ್ತಿದ್ದೀಯಾ, ನಿನ್ನ ಈ ಚೀಪ್ ಮೆಂಟಾಲಿಟಿಯಿಂದ ನಾನು ಕೆಲಸ ಬಿಡೋ ಹಾಗಾಯಿತು. ಆದರೆ ನೀನು ಒಂದು ಹೇಳಿಕೆ ನೀಡಿದ್ದೀಯಾ, ಅದೇನಪ್ಪ ಅಂದರೆ ನನ್ನ ಜೊತೆಯಲ್ಲಿ ಕೆಲಸ ಮಾಡುವ ಎಲ್ಲರನ್ನ ನೀನು ಕೆಲಸದಿಂದ ಕಿತ್ತೋಕೋದಿಲ್ಲ ಅಂತ ಹೇಳ್ತಿದ್ದೀಯಾ. ನೀನು ಹಾಗೆ ಮಾಡಿದ್ರೆ ಸರಿ, ಇಲ್ಲ ಅಂತಂದರೆ ಪರಿಣಾಮ ಎದುರಿಸಬೇಕಾಗತ್ತೆ ಅಂತ ಕನ್ನಿಕಾಗೆ ನೇರವಾಗಿ ಎಚ್ಚರಿಕೆ ನೀಡ್ತಾಳೆ ಭಾಗ್ಯ. ಇದನ್ನು ಕನ್ನಿಕಾ ಏನೇ ಮಾಡ್ತೀಯ ಅಂದಾಗ ಭಾಗ್ಯ ಹೇಳ್ತಾಳೆ, ನನಗೆ ಒಂದು ಬಾರಿ ನೀ ಬೀದಿಯಲ್ಲಿ ನಿನ್ನ ಮಾನ ತೆಗೆದ್ರಿಂದ ಮತ್ತೊಮ್ಮೆ ಅದೇ ಮಾಡಲು ನನಗೆ ಬರೋದಿಲ್ಲ ಅಂತಲ್ಲ, ನಾನು ಇದನ್ನು ಹೇಳಿದ್ರೆ ನೆಕ್ಸ್ಟ್ ದಿನವೇ ಎಲ್ಲ ಕೂಡ ಬ್ರೇಕಿಂಗ್ ನ್ಯೂಸಲ್ಲಿ ಇದೇ ಬರ್ತದೆ, ಇದೇ ವಿಷಯ ಬರ್ತದೆ, ನಿನ್ನ ಬಂಡವಾಳ ಬಯಲಾಗುತ್ತೆ ಅಂತ ನೇರವಾಗಿ ಹೇಳ್ತಾಳೆ. ಇದಕ್ಕೆ ಅಲ್ಲಿರುವಂತಹ ಹೋಟೆಲ್ನ ಸಿಬ್ಬಂದಿ ಎಲ್ಲರೂ ಕೂಡ ಅವರ ಮುಖವನ್ನೇ ಗಮನಿಸುತ್ತಿರುತ್ತಾರೆ. ಮತ್ತು ಇದೇ ವಿಚಾರದಲ್ಲಿ ಈಗಾಗಲೇ ಭಾಗ್ಯ ಹೇಳ್ತಾಳೆ, ನಾನು ಜೀವನದಲ್ಲಿ ಹಲವಾರು ರೀತಿಯ ಸೋಲುಗಳನ್ನು ಎದುರಿಸಿದ್ದೇನೆ ಮತ್ತು ಆ ಸೋಲುಗಳನ್ನು ಗೆದ್ದು ಅವರಿಗೆ ಉತ್ತರವನ್ನು ಕೂಡ ಕೊಟ್ಟಿದ್ದೇನೆ, ನಿನಗೂ ಕೂಡ ನಾನು ಉತ್ತರವನ್ನು ಕೊಡ್ತೇನೆ ಅಂತ ಭಾಗ್ಯ ನೇರವಾಗಿ ಕನ್ನಿಕನಿಗೆ ಹೇಳಿ ಅಲ್ಲಿಂದ ಓಡ್ತಾಳೆ. ಅದೇ ಸಂದರ್ಭದಲ್ಲಿ ಅಲ್ಲಿನ ಹೋಟೆಲ್ನ ಮ್ಯಾನೇಜರ್ ಏನಿರ್ತಾರೆ ಅವರು, ಏನು ಮೇಡಮ್ ಇದು ಡೈಲಾಗು ಈ ಥರ ಎಲ್ಲ ಹೊಡೆದ್ಬಿಟ್ರಲ್ಲ ಅಂತ ನೋಡ್ತಾರೆ. ಅದಕ್ಕೆ ಕನ್ನಿಕಾ ಅವರನ್ನೇ ದುರ್ಗುಟ್ಟ ನೋಡ್ತಿರ್ತಾರೆ. ಮತ್ತೊಂದು ಕಡೆ ಈಗಾಗಲೇ ಕೆಲಸವನ್ನು ಬಿಟ್ಟು ಅಲ್ಲಿಯ ದೇವಸ್ಥಾನ ಹತ್ರ ಹೋಗ್ತಿರ್ತಾಳೆ ಭಾಗ್ಯ. ಭಾಗ್ಯ ಅಲ್ಲಿಗೆ ಹೋಗಿ ದೇವರ ಮೊರೆ ಹೋಗಿ, ನನಗೆ ಇಷ್ಟೊಂದು ಎಲ್ಲ ಕಷ್ಟ ಏನು ಕೊಡ್ತಿದ್ದೀಯಾ, ಮತ್ತು ನನ್ನ ಸಂಸಾರದವನ್ನು ಕಿತ್ತುಕೊಂಡೆ ನೀನು, ಮತ್ತು ನನಗೆ EMI ಮತ್ತು ನನ್ನ ಕಮಿಟ್ಮೆಂಟ್ಗಳಿಗೆ ಈಗ ಎಲ್ಲಿಂದ ನಾನು ದುಡ್ಡನ್ನು ಹೊಂದಿಸಲಿ ಅಂತ ಗೋಗರ್ತಿರ್ತಾಳೆ. ಮತ್ತು ನನಗೆ ಏನಾದರೂ ಪರವಾಗಿಲ್ಲ, ನನ್ನ ಕುಟುಂಬ ಚೆನ್ನಾಗಿದ್ದರೆ ಸಾಕು ಅಂತ ದೇವರಲ್ಲಿ ಹೇಳ್ತಿರ್ತಾಳೆ. ಮತ್ತು ಮತ್ತೊಂದು ಕಡೆ ಈಗಾಗಲೇ ಅಲ್ಲಿನ ಪೂಜಾರಿ, ನೀವು ತುಂಬ ನೋವಲ್ಲಿದ್ದೀರಾ ಅಂತಾರೆ. ಮತ್ತು ಈ ಮಹಾದೇವ ನಿಮಗೆ ಒಂದು ಒಳ್ಳೆಯ ರೀತಿಯ ಆಶೀರ್ವಾದ ಮಾಡಲಿ ಅಂತ ಆಶೀರ್ವಾದ ಮಾಡ್ತಾರೆ. ಮತ್ತೊಂದು ಕಡೆ ಈಗಾಗಲೇ ಮನೆಯಲ್ಲಿ ಕೂಡ ಎಲ್ಲ ರೀತಿಯ ಚರ್ಚೆ ಆಗ್ತಿರ್ತದೆ. ಈಗ ಭಾಗ್ಯ ಏನು ಮಾಡ್ತಿದ್ದಾಳೆ ಅಂತ ಈಗಾಗಲೇ ಪೂಜಾ ಫೋನ್ ಮಾಡಿ ಗೀತರವರನ್ನ ಕೇಳ್ತಾಳೆ. ನಮ್ಮ ಭಾಗ್ಯ ಅಕ್ಕನಿಗೆ ಏನಾಯಿತು ಅಂತ ವಿಚಾರಿಸುವಂತಹ ಪೂಜಾ, ಅದಕ್ಕೆ ಪೂಜಾ ಹೇಳುವ ಮಾತಿಗೆ ಗೀತಾ ಎನ್ನುವ ಭಾಗ್ಯನವರ ಅಸಿಸ್ಟೆಂಟ್ ಮಾತಾಡಿ, ನಾವು ಇಲ್ಲಿ ಎಲ್ಲ ರೀತಿಯ ನಾವು ಏನು ಅನ್ಕೋಬಾರ್ದೋ ಅದೇ ರೀತಿ ಎಲ್ಲ ಆಗೋಯ್ತು, ಮತ್ತು ಇದರಿಂದ ಕೆಲಸನೂ ಕೂಡ ಬಿಟ್ಟೋದ್ಲು ಭಾಗ್ಯ, ಮತ್ತು ಇದನ್ನು ನಾವು ಜಾಸ್ತಿ ಇಲ್ಲೆಲ್ಲ ಮಾತಾಡೋಕ್ಕಾಗಲ್ಲ, ನಾನು ಟೈಮ್ ಇದ್ದಾಗ ನಾನು ಮಾತಾಡ್ತೀನಿ ಅಂತ ಏಕಾಏಕಿ ಫೋನ್ನ ಕಟ್ ಮಾಡಿ ಇದು ಮಾಡ್ತಾಳೆ. ಅದೇ ಸಂದರ್ಭದಲ್ಲಿ ಈಗಾಗಲೇ ಮನೆಯಲ್ಲಿ ಒಂದು ಸುತ್ತಿನ ಚರ್ಚೆ ನಡೀತಿರ್ತದೆ ಸ್ನೇಹಿತರೆ. ಭಾಗ್ಯ ಪುಣ್ಯಕೋಟಿ ಥರ ಎಲ್ಲವನ್ನ ಬಿಟ್ಕೊಡ್ತಾಳೆ ಅಂತ ಅವರಮ್ಮ ಹೇಳ್ತಿರ್ತಾರೆ. ಅದಕ್ಕೆ ಈಗಾಗಲೇ ಅಲ್ಲಿಗೆ ಬಂದಿರುವಂತಹ ಭಾಗ್ಯ, ಹೌದು ನಮ್ಮ, ನಾನು ಜೀವನದಲ್ಲಿ ನನ್ನ ಪರಿಸ್ಥಿತಿಗೆ ತಕ್ಕಂತೆ ನಾನು ನಡ್ಕೊಳ್ತಾ ಇದ್ದೀನಿ, ಆದರೆ ಆ ಪರಿಸ್ಥಿತಿ ನನಗೆ ಬರ್ತಾ ಇದೆ ಅಂತ ಎಲ್ಲರ ಮುಂದೆ ಹೇಳ್ತಾಳೆ. ಭಾಗ್ಯನದು ಇಷ್ಟ ಆದರೆ ಈಗಾಗಲೇ ಶ್ರೇಷ್ಠ ಮತ್ತು ತಾಂಡವ್ ತುಂಬಾ ಖುಷಿಯಾಗಿರ್ತಾರೆ ಸ್ನೇಹಿತರೆ. ತಾಂಡವ್ ಹೇಳ್ತಾನೆ, ಈಗಾಗಲೇ ಒಂದು ಗಿಫ್ಟನ್ನು ತಂದು ಮಡಗಿರ್ತಾನೆ. ತಂದು ಮಡಗಿದ್ದು, ನನ್ನ ಜೀವನದಲ್ಲಿ ನನಗೆ ತುಂಬ ಖುಷಿ ಕೊಟ್ಟ ವಿಷಯವನ್ನು ನೀನು ಮಾಡಿದ್ದೀಯಾ, ಮತ್ತು ಅವಳು ಅಂದರೆ ಭಾಗ್ಯ ನನಗೆ ಕೆಲಸ ಸಿಕ್ಕಿದೆ ಎನ್ನುವ ಅಹಂನಲ್ಲಿ ಅಹಂಕಾರದಿಂದ ಮೆರೆತಿದ್ದಳು, ಅದನ್ನು ಕಿತ್ಕೊಂಡು ನನಗೆ ಒಂದು ಒಳ್ಳೆಯ ಕೆಲಸ ಮಾಡಿದ್ದೀಯಾ, ಈಗಾಗಲೇ ನಿನಗೆ ಗಿಫ್ಟನ್ನು ಕೂಡ ನಾನು ತಂದು ಕೊಟ್ಟಿದ್ದೇನೆ, ಮತ್ತು ನಿನಗೆ ಒಂದು ಟ್ರೀಟನ್ನು ಕೂಡ ನಾನು ಕೊಡಿಸ್ತೇನೆ, ಈಗಾಗಲೇ ನಿನ್ನ ನೆಚ್ಚಿನ ಹೋಟೆಲಲ್ಲಿ ಕೂಡ ಆಲ್ರೆಡಿ ಟೇಬಲನ್ನು ನಾನು ಬುಕ್ಕಿಂಗ್ ಮಾಡಿದ್ದೇನೆ ಅಂತ ಈಗಾಗಲೇ ತಾಂಡವ್ ಮತ್ತು ಶ್ರೇಷ್ಠ ತುಂಬಾ ಖುಷಿಯಾಗಿರ್ತಾರೆ. ಇದೇ ವಿಚಾರವಾಗಿ ಭಾಗ್ಯ ಮುಂದಿನ ನಡೆ ಏನು ಮತ್ತು ಎಲ್ಲಿ ಕೆಲಸಕ್ಕೆ ಹೋಗ್ತಾಳೆ ಅಥವಾ ಓನಾಗಿ ಯಾವ್ದಾರ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾಳ ಎಂಬುದನ್ನು ನಾವು ಕುತೂಹಲಕಾರಿ ಸಂಚಿಕೆಯನ್ನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನ ಮಾಡ್ತೀವಿ ಸ್ನೇಹಿತರೆ. ಅಲ್ಲಿಯ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.